ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಇಂದು ನಾವು ಶ್ರೀ ಪರಶುರಾಮರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಹಾನ್ ದೇವತಾ ಪುರುಷನು ವೈಷ್ಣವ ಪರಂಪರೆಯ ಆರನೇ ಅವತಾರ. ಪರಶುರಾಮ ಜಯಂತಿಯ ದಿನ ಪರಶುರಾಮರ ಜನ್ಮವನ್ನು ಸ್ಮರಿಸುತ್ತೇವೆ. ಈ ವಿಡಿಯೋದಲ್ಲಿ ಅವರ ಜನ್ಮದಿಂದ ಹಿಡಿದು ಅವರ ಧರ್ಮಯುದ್ಧ, ತಪಸ್ಸು ಮತ್ತು ಮಹಾಭಾರತ ಕಾಲದ ಸಂದರ್ಭಗಳವರೆಗೆ ಸಂಪೂರ್ಣ ವಿವರಣೆ ಪಡೆಯೋಣ. ಪರಶುರಾಮನು ಜಮದಗ್ನಿ ಮಹರ್ಷಿ ಮತ್ತು ರೇಣುಕಾದೇವಿಯ ಪುತ್ರ. ಅವರು ಭೃಗು ಗೋತ್ರದವರು. ಒಂದು ಶ್ರೇಷ್ಠ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರೂ ಪರಶುರಾಮನು ಧರ್ಮಕ್ಕಾಗಿ ಶಸ್ತ್ರ ಹಿಡಿದನು. ಅವರ ಹೆಸರು ಪರಶು ಎಂಬ ಅಸ್ತ್ರದಿಂದ ಬಂದಿದೆ. ಇದು ಶಿವನು ಅವರಿಗೆ ನೀಡಿದ ಶಕ್ತಿಯ ಚಿಹ್ನೆ. ಪರಶುರಾಮ ಶಿವನ ಶಿಷ್ಯ. ಶಿವನಿಂದ ವೃದ್ಧಿಯನ್ನು ಪಡೆದು ಪರಶು ಎಂಬ ಶಕ್ತಿಶಾಲಿ ಅಸ್ತ್ರವನ್ನು ಪಡೆದರು. ಅವರ ತಪಸ್ಸು, ನಿಯಮಾನುಸಾರ ಜೀವನ ಮತ್ತು ಶಿಸ್ತು ಅವರ ವ್ಯಕ್ತಿತ್ವದ ಪ್ರಮುಖ ಅಂಶಗಳು. ಪರಶುರಾಮರ ಬದುಕಿನ ಪ್ರಮುಖ ಘಟನೆಯೆಂದರೆ ಕಾರ್ತವೀರ್ಯ ಅರ್ಜುನನೊಂದಿಗೆ ನಡೆದ ಯುದ್ಧ. ಈ ರಾಜನು ಅಹಂಕಾರಿ, ಅಕ್ರಮವಾಗಿ ಪರಶುರಾಮರ ತಂದೆ ಜಮದಗ್ನಿಯ ಆಶ್ರಮದ ಹಸುಗಳನ್ನು ಕದ್ದಿದ್ದನು. ತಾಯಿಯ ಕಣ್ಣೀರಿಗೆ ಪ್ರತೀಕಾರವಾಗಿ ಪರಶುರಾಮನು ಯುದ್ಧ ಮಾಡಿ ಕಾರ್ತವೀರ್ಯ ಅರ್ಜುನನನ್ನು ಸಂಹರಿಸಿದನು. ಪರಶುರಾಮನು ಇಪ್ಪತ್ತೊಂದು ಬಾರಿ ಕ್ಷತ್ರಿಯರನ್ನು ಭೂಮಿಯಿಂದ ದೂರ ಮಾಡಿದನೆಂಬ ಕತೆ ಹಳೆಯ ಗ್ರಂಥಗಳಲ್ಲಿ ಬಂದಿದೆ. ಅವರು ಧರ್ಮವನ್ನು ಉಳಿಸಲು ಅಹಂಕಾರಿಗಳನ್ನು ನಾಶ ಮಾಡಿದರು. ಆದರೆ ಇದು ದ್ವೇಷದಿಂದ ಅಲ್ಲ, ನ್ಯಾಯಕ್ಕಾಗಿ, ತಪಸ್ಸಿನಿಂದ, ಸತ್ಯಕ್ಕಾಗಿ ನಡೆದ ತೀರ್ಮಾನ. ರಾಮಾಯಣದಲ್ಲಿ ರಾಮನು ಶಿವಧನಸ್ಸು ಒಡೆದ ನಂತರ ಪರಶುರಾಮನು ಭಯೋತ್ಪಾದಕ ರೀತಿ ಅವನ ಮುಂದೆ ಬರುವುದು. ಆದರೆ ರಾಮನ ಶಿಸ್ತಿಗೆ ಮಾರುಹೋಗಿ ಪರಶುರಾಮನು ತಾನು ಶಸ್ತ್ರಗಳನ್ನು ತ್ಯಜಿಸಿ ತಪಸ್ಸಿಗೆ ಮರಳುತ್ತಾನೆ. ಇದು ತಪಸ್ಸು ಮತ್ತು ಶಾಂತಿಯ ಪರಮ ಆದರ್ಶವಾಗಿದೆ. ಮಹಾಭಾರತದಲ್ಲಿ ಪರಶುರಾಮನು ಭೀಷ್ಮ, ಕರ್ಣ ಮತ್ತು ದ್ರೋಣಾಚಾರ್ಯರಿಗೂ ಗುರುವಾಗಿದ್ದನು. ವಿಶೇಷವಾಗಿ ಕರ್ಣನಿಗೆ ಬ್ರಹ್ಮಾಸ್ತ್ರ ಕಲಿಸಿದರು. ಆದರೆ ಅವನು ಅಸತ್ಯ ಹೇಳಿದ ಕಾರಣ ಶಾಪಿತನಾದನು. ಪರಶುರಾಮನು ತಾನು ಸತ್ಯದ ಪರಿಪಾಲನೆಗಾಗಿ ಶಿಸ್ತಿನಿಂದ ಬದುಕಿದ ಮಹಾನ್ ಋಷಿ.
ಪರಶುರಾಮನು ಚಿರಂಜೀವಿಗಳಲ್ಲಿ ಒಬ್ಬ. ಕಾಲಕಲ್ಪದ ಅಂತ್ಯದಲ್ಲಿ ಅವರು ಮತ್ತೆ ಪ್ರತ್ಯಕ್ಷರಾಗುತ್ತಾರೆ ಎಂದು ನಂಬಲಾಗಿದೆ. ಅವರು ಕಲ್ಕಿ ಅವತಾರನಾಗಿ ಶಾಸ್ತ್ರೋಪದೇಶ ನೀಡುವ ಮಹತ್ವದ ಪಾತ್ರದಲ್ಲಿರುತ್ತಾರೆ. ಪರಶುರಾಮರ ಜೀವನ ನಮಗೆ ಬೋಧಿಸುವ ಪಾಠಗಳು ಯಾವುವೆಂದರೆ ಶಿಸ್ತು, ಧೈರ್ಯ, ಸತ್ಯ ಮತ್ತು ತಪಸ್ಸು. ಅವರ ಜೀವನವು ನಮಗೆ ಯಾವ ಸಮಯದಲ್ಲಾದರೂ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಹಿಡಿದುಕೊಳ್ಳುವ ಬಲವನ್ನು ನೀಡುತ್ತದೆ. ಈ ಪರಶುರಾಮ ಜಯಂತಿಯಂದು ನಾವು ಅವರ ಆಜ್ಞೆ, ಶಿಸ್ತಿನ ಬಾಳು ಮತ್ತು ಧರ್ಮನಿಷ್ಠೆ ಎನ್ನುವ ಗುಣಗಳನ್ನು ಅಳವಡಿಸೋಣ. ಧನ್ಯವಾದಗಳು. ಜೈ ಪರಶುರಾಮ.